ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಿನ್ನೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಬಾಬಾಜಿಯವರು, ಯೋಗಿ ಆದಿತ್ಯನಾಥ್ಜಿ ಅವರು ಬಹರಾಯಿಚ್ನಲ್ಲಿ ಮಹಾರಾಜ ಸೊಹೇಲ್ ದೇವ್ ಅವರ 40 ಅಡಿ ಎತ್ತರದ ಕಂಚಿನ ಪ್ರತಿಮೆಯನ್ನು ಅನಾವರಣ. ಮಹಾರಾಜ ಸೊಹೇಲ್ ದೇವ್ ಯಾರು? ಮಹಾರಾಜ ಸೊಹೇಲ್ ದೇವ್ ಗಾಜಿ ಸೈಯದ್ ಎನ್ನುವಂಥ ಒಬ್ಬ ದಾಳಿಕೋರನನ್ನು ಹಿಮ್ಮೆಟ್ಟಿಸಿ ಹಿಂದೂ ಧರ್ಮ ಸಂಸ್ಥಾಪನೆಯನ್ನು ಮಾಡಿದಂಥ ವ್ಯಕ್ತಿ. ಅಷ್ಟೇ ಹೇಳಿದರೆ ಸಾಲದು, ಈ ಗಾಜಿ ಸೈಯದ್ ಯಾರು ಅಂತ ನಿಮ್ಗೆ ಹೇಳಬೇಕು. ಈತ ಘಜನಿ ಮೊಹಮ್ಮದನ ಸೋದರಳಿಯ. ಘಜನಿ ಮೊಹಮ್ಮದ್ ಭಾರತದ ಮೇಲೆ 15 ಬಾರಿ ಅಕ್ರಮವಾಗಿ ದಾಳಿ ಮಾಡಿದಂಥ ವ್ಯಕ್ತಿ. ಜೊತೆಗೆ ನಮ್ಮ ಸೋಮನಾಥ ಮಂದಿರವನ್ನು ಅವತ್ತಿನ ಕಾಲದಲ್ಲಿ ಸಂಪೂರ್ಣವಾಗಿ ಭಗ್ನಗೊಳಿಸಿದ ವ್ಯಕ್ತಿ. ಹಿಂದೂ ಧರ್ಮ, ದೇವಾಲಯ, ಮೂರ್ತಿಗಳು ಇದನ್ನು ಸಂಪೂರ್ಣವಾಗಿ ನಾಶ ಮಾಡಲಿಕ್ಕಾಗಿಯೇ ಈತ ದಾಳಿಯನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಂಥ ಮನುಷ್ಯ ಘಜನಿ, ಮೊಹಮ್ಮದ್ ಘಜನಿ. ಆತನ ಸೋದರಳಿಯ ಈತ. ಬಹರಾಯಿಚ್ನಲ್ಲಿ ಒಂದು 8-10 ತಿಂಗಳ ಹಿಂದೆ ಒಂದು ಘಟನೆ ನಡೀತು ಸರ್, ನಿಮ್ಗೆ ನೆನಪಿದೆ ಅನ್ಕೋತೀನಿ. ಯಾವಾಗ ಅಲ್ಲಿಯ ಸಂಭಲ್ನಲ್ಲಿ ಮಸೀದಿ ಇದ್ದದ್ದನ್ನು ನಮ್ಮ ಹರಿಹರೇಶ್ವರ ದೇವಸ್ಥಾನ ಅಂಥೇಳಿ ನಾವು ಕೋರ್ಟಿಗೆ ಹೋದವು. ಆ ಸಂದರ್ಭದಲ್ಲಿ ಅಲ್ಲಿಯ ಕಟಮುಲ್ಲಾಗಳು ಬಂದು ಅಲ್ಲಿಯ SP ಹತ್ರ ಒಂದು ಮನವಿಯನ್ನು ಕೊಟ್ಟರು. ಏನಂತ, ನಾವು ಇಲ್ಲಿ ಬಹರಾಯಿಚ್ ಸಂಭಲ್ನಲ್ಲಿ ನೇಜಾ ಮೇಳ ಮಾಡ್ತೀವಿ. ಈ ಉರುಸು ಸಂದಲ್ಲು ಈ ರೀತಿ ಅವರೆಲ್ಲ ಜಾತ್ರೆ ಮಾಡ್ತಾರಲ್ಲ, ಮುಸಲ್ಮಾನರ ಜಾತ್ರೆ, ಆ ರೀತಿಯಾದಂಥ ನೇಜಾ ಮೇಳ ಅತ್ಯಂತ ವರ್ಣರಂಜಿತವಾದಂಥ ಅತ್ಯಂತ ಅದ್ಧೂರಿಯಾದಂಥ ಉರುಸದು. ವಿಪರ್ಯಾಸ ಏನಪ್ಪ ಅಂತಂದರೆ 90% ಹಿಂದೂಗಳು ಹೋಗಿ ಅಲ್ಲಿಯ ದರ್ಗಾದಲ್ಲಿ ತಮ್ಮ ಕಾಣಿಕೆಗಳನ್ನು ಹಾಕ್ತಾಯಿದ್ರು. ಈ ನೇಜಾ ಮೇಳ ಏನು, ಇದ್ರ ಹಿನ್ನೆಲೆ ಏನು ಅಂತ SP ತೆಗೆದು ನೋಡ್ತಾರೆ. ನೋಡಿದ್ರೆ ಇದೇ ಗಾಜಿ ಸೈಯದನ ನೆನಪಿಗಾಗಿ ಸ್ಮರಣಾರ್ಥವಾಗಿ ಮಾಡುವಂಥ ಉತ್ಸವ ಅದು, ಯಾವುದೋ ಪೀರಾಂದಲ್ಲ. SP ಹೇಳಿದ್ರು ಇಲ್ಲ ಕೊಡಂಗಿಲ್ಲ ಪರ್ಮಿಷನ್ ಅಂದರು. ಯಾವುದೋ ಒಬ್ಬ ದಾಳಿಕೋರನ ಹೆಸರಿನಲ್ಲಿ ನಮ್ಮಲ್ಲಿ ಉತ್ಸವ ನಡೆಯೋದಾದರೆ ನಮ್ಮ ಹಿಂದೂ ಧರ್ಮದ ಪುನರುತ್ಥಾನ ಹೆಂಗಾಗತ್ತೆ, ನಾವು ಅದಕ್ಕೆ ಕೊಡ್ಲಿಕ್ಕೆ ಬರೋದಿಲ್ಲ. ಇದ್ರ ಕುರಿತಾಗಿ ಭಾಳ ದೊಡ್ಡ ಮಟ್ಟದ ಹೋರಾಟ ಆಯಿತು. ಯೋಗಿ ಆದಿತ್ಯನಾಥ್ ಬಳಿ ಹೋದರು. ಯೋಗಿ ಆದಿತ್ಯನಾಥ್ ಹೇಳಿದರು, ಆತ ಪೊಲೀಸ್ ಕಮಿಷನರ್ ಹೇಳಿದ್ರಲ್ಲಿ, SP ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ, ಆತ ಕಠೋರವಾಗಿ ಮಾತಾಡಬಹುದು, ಹಾಗಂತ ನಾವು ದಾಳಿಕೋರರ ಉತ್ಸವವನ್ನು ಮಾಡಲಿಕ್ಕೆ, ಉರುಸ್ ಮಾಡಲಿಕ್ಕೆ ನಮ್ಮಲ್ಲಿ ಆಸ್ಪದ ಇಲ್ಲ. ಯಾವ ಈ ಪ್ರದೇಶ ಹೇಳಿದ್ನಲ್ಲ, ಸಂಭಲ್ಲು ಮತ್ತು ಈ ಬಹರಾಯಿಚ್ ಇದೆಯಲ್ಲ, ಇದನ್ನು ಯಾವ ರೀತಿ ಕಾಪಾಡ್ಕೊಂಡ್ ಬರ್ಲಾಗ್ತಾ ಇತ್ತು ಅಂತಂದರೆ, ಈ ಘಜನಿ ಮಹಮ್ಮದು ಮತ್ತು ಈ ಗಾಜಿ ಸೈಯದು ಈತನ ಹೆಸರಿನಲ್ಲಿ ಅಲ್ಲಿ ಸಾಮ್ರಾಜ್ಯ ನಡೀತಾ ಇತ್ತೇ ವಿನ ನಮ್ಮ ಈ ಮಹಾರಾಜ ಸೊಹೇಲ್ ದೇವ್ ಬಗ್ಗೆ ಯಾರು ಮಾತಾಡುವವರ ಗತಿರಲಿಲ್ಲ.
ಮಹಾರಾಜ ಸೊಹೇಲ್ ದೇವ್ ಈ ರೀತಿ ಅವರ ಸೈನ್ಯವನ್ನು ಹಿಮ್ಮೆಟ್ಟಿಸಿದ ಮೇಲೆ, ಆ ಕಾಲದಲ್ಲಿ 1.5 ಲಕ್ಷ ಸೈನಿಕರ ಜೊತೆ ಬಂದಿದ್ದ ಅವನು ಗಾಜಿ ಸೈಯದ್. ಹಿಮ್ಮೆಟ್ಟಿಸಿದ ಮೇಲೆ 100 ವರ್ಷಗಳ ಕಾಲ ದಾಳಿಕೋರರು ಆ ಕಡೆ ತಲೆ ಹಾಕಿರಲಿಲ್ಲಂತೆ. ಅಂದರೆ ಯಾವ ಮಟ್ಟಿನ ಪ್ರಬಲತೆಯನ್ನು, ಪ್ರಾಬಲ್ಯವನ್ನು, ಯುದ್ಧ ಕೌಶಲ್ಯವನ್ನು ಈ ಮಹಾರಾಜ ಸೊಹೇಲ್ ದೇವ್ ಹೊಂದಿರ್ಬೋದು ಆಲೋಚನೆ ಮಾಡಿ. ಈತನ ಬಗ್ಗೆ ನಮಗೆ ಎಲ್ಲಿಯೂ ಚಕಾರ ಶಬ್ದ ಸಿಗೋದಿಲ್ಲ. ಇದು ಉತ್ತರ ಭಾರತದ ಒಂದು ಭಾಗದಲ್ಲಿ ಆಗಿರಬಹುದು, ಆದರೆ ಉತ್ತರ ಭಾರತದ ಉಳಿದ ವಿಚಾರಗಳನ್ನು ನಾವಿಲ್ಲಿ ನಮ್ಮ ಶಾಲೆಯಲ್ಲಿ ಕಲಿತೀವಿ. ಅಕ್ಬರ್ ಬಗ್ಗೆ ಮಾತಾಡ್ತೀವಿ, ಬಾಬರ್ ಬಗ್ಗೆ ಮಾತಾಡ್ತೀವಿ, ಅವರ ಕೊಡುಗೆ ಏನು ಭಾರತ ದೇಶಕ್ಕೆ, ದಾಳಿಕೋರರ ಕೊಡುಗೆ ಬಗ್ಗೆ ನಮ್ಮಲ್ಲಿ ಪಠ್ಯ ಹೆಂಗಿದೆ ನೋಡ್ರಿ ಸ್ವಾಮಿ. ನಾನು ಅದನ್ನೇ ಓದ್ಕೊಂಡ್ಬಂದಿರೋದು. ಹೇಗೆ ಗಟ್ಟು ಹೊಡೆದದ್ದೇ ಹೊಡೆದದ್ದು, ಕಂಠಪಾಠ ಮಾಡಿದ್ದೇ ಮಾಡಿದ್ದು. ಅಕ್ಬರ್ ಎಲ್ಲಿಂದ ಎಲ್ಲಿವರೆಗೂ ರಾಜ್ಯಾಡಳಿತವನ್ನು ಮಾಡಿದ, ಏನೇನು ಕೆಲಸಗಳನ್ನು ಮಾಡಿದ, ಬಾಬರ್ ಯಾವ ರೀತಿ ಬಂದ, ಬರೀ ಇದೇ ಕಲ್ತು. ಮಹಾರಾಜ ಸೊಹೇಲ್ ದೇವ್ ಯಾರವನು ಅಂತ ನಾವೇ ಕೇಳ್ತೀವಿ. ಈಗ 40 ಅಡಿ ಎತ್ತರದ ಕಂಚಿನ ಪ್ರತಿಮೆ ಮಾಡಿದ್ದಾರೆ. ಅದ್ಧೂರಿಯಾದಂಥ ಕಾರ್ಯಕ್ರಮ. YogiAdityanath ಒಂದು ಮಾತು ಹೇಳಿದರು, ಜೋ ಹಮಾರಾ ಹೈ ವೋ ಹಮ್ ಲೇಗೆ ಹಿ ರೇಂಗೆ ಅಂತ. ಯಾವುದು ನಮ್ಮದಿದೆಯೋ ಅದನ್ನು ತಗೊಂಡೇ ತಗೋತೀವಿ ಅಂತ. ಈ ಮಾತನ್ನು ಅವತ್ತು ಹೇಳಿದರು, ಇವತ್ತು ಹೇಳಿದ್ರು. ಯಾವತ್ತು ಈ RSSನ ಮೋಹನ್ ಭಾಗವತ್ ಅವರು ಒಂದು ಮಾತು ಹೇಳಿದರು, ಏನಂತ? ಕಲ್ಲು ಕಲ್ಲಿನಲ್ಲಿ ದೇವರನ್ನು ಹುಡುಕಲಿಕ್ಕೆ ಹೋಗಬೇಡಿ, ಪ್ರತಿ ಶಿಲೆಯಲ್ಲಿಯೂ ದೇವರು ಸಿಗ್ತಾನೆ, ಹಾಗಂತ ಎಲ್ಲವೂ ನಮ್ಮದಾಗಲಿ ಅನ್ನುವಂಥ ಹೋರಾಟ ಬೇಡ ಅಂತ ಇವರು ಸೌಹಾರ್ದತೆಯ ಮಾತನ್ನಾಡಿದರು ಮೋಹನ್ ಭಾಗವತ್ ಅವರು. ತಕ್ಷಣ YogiAdityanath ಸ್ಟೇಟ್ಮೆಂಟ್ ಕೊಟ್ಟರು, ಜೋ ಹಮಾರಾ ಹೈ ವೋ ಹಮ್ ಲೇಂಗೆ ಹಿ ರಹೆಂಗೆ ಅಂತ, ತಗೊಂಡೇ ತಗೋತೀವಿ. ಯಾವಾಗ ಈ ಕೆಲಸ ಮಾಡಿದರೂ ಅಲ್ಲಿ ಅಖಿಲೇಶ್ ಯಾದವ್ಗೆ ಕೆಳಗಡೆ ಬೆಂಕಿ ಬಿತ್ತು, ರಕ್ತಸ್ರಾವ ಶುರುವಾಯಿತು, ಮೂಲವ್ಯಾಧಿ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಮಹಾರಾಜ ಸೊಹೇಲ್ ದೇವದ ಈ ರೀತಿಯಾದಂಥ ವಿಗ್ರಹ ಇಟ್ಟಿದ್ದಾರೆ, ಜನರಿಗೆ ಅದು ಅಲ್ಲಿಯ ಜನರಿಗಂತೂ ತೀರಾ ಭಾವನಾತ್ಮಕವಾದ ವಿಚಾರ. ತಕ್ಷಣ ಸಂಜೆ ಈತ ಟ್ವೀಟ್ ಮಾಡ್ತಾನೆ, ಏನಂತ? ನಮ್ಮ ಸರ್ಕಾರ 2027ರಲ್ಲಿ ಬಂದ ಮೇಲೆ ನಾವು ಮಹಾರಾಜ ಸೊಹೇಲ್ ದೇವ್ ಅವರ ಪ್ರತಿಮೆ ಏನಿದೆ ಇವರು ಕಂಚಿನದ್ದು ಮಾಡಿಸಿದ್ದಾರೆ, ನಾನು ಬಂಗಾರದ್ದು ಮಾಡಿಸ್ತೀನಿ, ಚಿನ್ನದ ಪ್ರತಿಮೆಯನ್ನು ಮಾಡಿಸ್ತೀನಿ ಅಂತ ಆತನ ಹೇಳಿಕೆ. ನನಗೆ ನಗು ಬಂತು. ಮೊದಲೇದಾಗಿ ಯಾವುದೇ ಒಂದು ಪ್ರತಿಮೆ ಮಾಡುವ ಮೂಲಕ ಧರ್ಮದ ಪುನರುತ್ಥಾನ ಆಗತ್ತೆ ಅಂತ ನಂಬಿಕೆಯನ್ನು ನಾನು ಇಟ್ಟಿಲ್ಲ, NarendraModi ಅವರು ಇಟ್ಟಿರೋದಿಲ್ಲ ಮತ್ತು YogiAdityanath ಅಂತೂ ಇಟ್ಟಿರೋದೇ ಇಲ್ಲ. ಧರ್ಮದ ಪುನರುತ್ಥಾನ ಅಂದರೆ ಭಾವನಾತ್ಮಕವಾಗಿ ಜನರ ಜೊತೆ ಬೆಸೆಯುವುದು ಮತ್ತು ಅಲ್ಲಿಯ ರಾಜ, ಮುಖ್ಯಮಂತ್ರಿ, ಪ್ರಧಾನಿ ಜನರ ಭಾವನೆಗಳಿಗೆ ಬೆಲೆಯನ್ನು ಕೊಡುವುದು, ತನ್ಮೂಲಕ ಪರಂಪರೆ ಏನಿದೆ ಆ ಪರಂಪರೆಯ ಉಳಿವಿಕೆಗಾಗಿ ಕೆಲಸ ಮಾಡೋದು.
NarendraModi ಒಂದು ಮಾತನ್ನು ಹೇಳ್ತಾರೆ, ವಿರಾಸತ್ ಅವ್ರ ವಿಕಾಸ್ ಅಂತೇಳಿ. ಇಲ್ಲಿವರೆಗೂ ಭಾಳಷ್ಟು ಜನರಿಗೆ ಅರ್ಥನೇ ಆಗಿಲ್ಲ ಅದು ಏನಿದು ಹಂಗಂದ್ರೆ ವಿರಾಸತ್ ಮತ್ತು ವಿಕಾಸ ಅಂದ್ರೆ ಏನು? ಈ ನಮ್ಮ ಜನಪ್ರತಿನಿಧಿಗಳಿಗಂತೂ ಅರ್ಥನೇ ಆಗೋದಿಲ್ಲ, ನಿಮ್ಮಂಥ ಪ್ರಾಜ್ಞರು ತಿಳ್ಕೊತಾರೆ. ವಿರಾಸತ್ತ ನಮ್ಮ ಪರಂಪರೆ, ಪರಂಪರೆ ಮತ್ತು ಅಭಿವೃದ್ಧಿ ಎರಡನ್ನು ತಳಕು ಹಾಕಿ ಎರಡರ ಮಿಶ್ರಣವನ್ನು ಹದವಾಗಿ ಬೆರೆಸಿ ತನ್ಮೂಲಕ ದೇಶವನ್ನು ಕಟ್ಟುವಂಥ ಪ್ರಕ್ರಿಯೆಗೆ ವಿರಾಸತ್ ಮತ್ತು ವಿಕಾಸ್ ಅಂತ ಕರೆಯೋದು. ಈಗ YogiAdityanath ಮಾಡಿರೋ ಕೆಲಸ ವಿರಾಸತ್, ಅದು ನಮ್ಮ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಹೋಗೋದು. ನೀವು ಕಂಚಿಂದ ಹಾಕಿರೋ, ಗಾಜಿಂದ ಇಟ್ಟಿರೋ, ಸಿಮೆಂಟಿನ ಮೂರ್ತಿ ಮಾಡಿರೋ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮಾಡಿರೋ, ಅದ್ಯಾವುದು ಅಲ್ಲ. ನೀವು ಮಹಾರಾಜ ಸೊಹೇಲ್ ದೇವ್ನ ನೆನೆಸ್ಕೊಂಡ್ರಲ್ಲ, ಯಾವ ಸೊಹೇಲ್ ದೇವ್ 100 ವರ್ಷಗಳ ಕಾಲ ಮತ್ತೆ ದಾಳಿಕೋರರು ದಾಳಿ ಮಾಡಲಾರದ ಹಾಗೆ ಕಟ್ಟಿ ಹಾಕಿದ ವ್ಯಕ್ತಿಯನ್ನು ನೆನಪಿಸ್ಕೊಂಡ್ರಿ, ಜನರಿಗೆ ನೆನಪಿಸಿದ್ರಿ, ಆತನ ಕೊಡುಗೆಯನ್ನು ಸಮಾಜಕ್ಕೆ ಹೇಳಿದ್ರಿ, ಅದು ಲೆಕ್ಕಕ್ಕೆ ಬರುತ್ತೆ ವಿನಃ ಯಾವ ಮೂರ್ತಿಯನ್ನು ಇಟ್ಟಿದ್ದೀರಿ ಅನ್ನೋದಲ್ಲ. ಇದು ಅಖಿಲೇಶ್ ಯಾದವ್ಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ಆತ ಇತಿಹಾಸವನ್ನು ಓದಿಲ್ಲ. ಆತನ ಬಳಿ ಒಬ್ಬ ಲೆಕ್ಚರರ್ ಇದ್ದಾನೆ, ಲಕ್ಷ್ಮಣ ಯಾದವ್ ಅಂತೇಳಿ. ಅವನು ಪುಟಗಟ್ಟಲೆ ಟ್ವೀಟ್ ಮಾಡ್ತಾನೆ, ಒಂದು ಪಠ್ಯವನ್ನೇ ಬರೆಯೋ ರೀತಿಯಲ್ಲಿ ಬರೆಯೋದು ಅವನು. ಅದು ಬರೆದದ್ದು ಯಾರಿಗೂ ಅರ್ಥ ಆಗೋದಿಲ್ಲ, ಆತ ಯಾಕೆ ಬರೆದಿದ್ದಾನೆ ಅಂತ ಗೊತ್ತಾಗೋದಿಲ್ಲ, ಅಲ್ಲಿ ಜನ ಅಂತೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಮೊದಲನೇದಾಗಿ ಈತ AkhileshYadav ಏನಾದರೂ ಅಲ್ಲಿ ಜನರಿಗೆ ಸ್ಪಂದಿಸಬೇಕು ಅಂತಿದ್ರೆ ಅಲ್ಲಿ ಇತಿಹಾಸ ಏನು ಅಂತ ಅಲ್ಲಿರುವಂಥ ಸುತ್ತಮುತ್ತಲಿರುವಂಥ ಜನರಿಂದ ತಿಳ್ಕೊತಾ ಇದ್ದ. ತನ್ನ ಮೂಲಕ ಆಡಳಿತ ನಡೆಸಿ ಜನರನ್ನು ಒಲಿಸಿಕೊಳ್ಳುವಂಥ ಕೆಲಸ ಮಾಡ್ತದೆ. ಅವ್ರ ಕೆಲಸ ಜನರನ್ನು ಒಲಿಸಿಕೊಳ್ಳೇಬೇಕು. ರಾಜಕಾರಣಿಗಳವರು ಅವರು ಬರೀ ಭಾಷಣ ಮಾಡಿ, ಉಪನ್ಯಾಸ ಮಾಡಿ, ಬೌದ್ಧಿಕ ಮಾಡಿ, ಸತ್ಸಂಗ ಮಾಡಿ ಅಂತ ಹೇಳಂಗಿಲ್ಲ. ರಾಜಕಾರಣವನ್ನು ಮಾಡುವ ರಾಜಕಾರಣಿ ರಾಜಕಾರಣವನ್ನೇ ಮಾಡಬೇಕು. ಆದರೆ ನೀವು ರಾಜಕಾರಣ ಮಾಡುವಾಗ ಧರ್ಮವನ್ನು ಬಿಟ್ಟು ರಾಜಕಾರಣ ಮಾಡಬಾರ್ದು. ಧರ್ಮವನ್ನೇ ತೊರೆದು ರಾಜಕಾರಣ ಮಾಡಿದ್ರೆ ಯಾರು ಒಪ್ತಾರೆ? ಧರ್ಮ ಅಂದ್ರೇನು? ಧರ್ಮ ರಾಷ್ಟ್ರಧರ್ಮವನ್ನು ಉಳಿಸ್ಕೋಬೇಕು ಅಂತ. ಮೊನ್ನೆ 7 ತಂಡಗಳಲ್ಲಿ 33 ದೇಶಗಳಿಗೆ ವಿಪಕ್ಷಗಳನ್ನ ಕಳಿಸಿದ್ರು NarendraModi. ಎಲ್ಲರನ್ನೂ ನೋಡಿದ್ರಿ ನೀವು, ಯಾವ ಪಕ್ಷದವರು ಇಲ್ಲ ಹೇಳಿ ನೋಡೋಣ. ಸಂಜಯ್ ರಾವತ್ ಅಷ್ಟೆಲ್ಲ ಬಾಯ್ ಬಡ್ಕೊಂಡ, ಉದ್ಧವ್ ಠಾಕ್ರೆಯ ಶಿವಸೇನಾ ಬಣದ ಸಂಜಯ್ ರಾವತ್ತು ಏನು ಈ ರೀತಿ ಕಳಿಸ್ತಾ ಇದ್ದಾರೆ, ಇವ್ರು ಯಾರು ಕೇಳ್ತಾರೆ ಇವ್ರ ಗತಿ. ಅವ್ರದ್ದೇ ಪಕ್ಷದ ಪ್ರಿಯಾಂಕಾ ಚತುರ್ವೇದಿನ ಕಳಿಸಿದ್ದಾರೆ NarendraModi ಅವರು. ಶರದ್ ಪವಾರ್ ಈ ಇಂಡಿಯಾ ಅಲಯನ್ಸು ಅಷ್ಟು ದಿವಸ ಬದುಕುಳಿಲಿಕ್ಕೆ ಕಾರಣಭೂತ ಆದವರೇ ಶರದ್ ಪವಾರ್. ಆಮೇಲೆ ಮಹಾವಿಕಾಸ್ ಅಘಾಡಿ ಅನ್ನುವಂಥ ಸರ್ಕಾರ ಮಹಾರಾಷ್ಟ್ರದಲ್ಲಿ ವಾಮ ಮಾರ್ಗದಲ್ಲಿ ಸರ್ಕಾರ ರಚನೆ ಮಾಡಲಿಕ್ಕೆ ಕಾರಣ ಆಗಿದ್ದೇ ಶರದ್ ಪವಾರ್. ಜನಾದೇಶ ಪಡೆದು ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯಬೇಕಾದ ಸಂದರ್ಭದಲ್ಲಿ ಅದಕ್ಕೆ ಕೊಕ್ಕೊಟ್ಟು ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಶಿವಸೇನೆ ಸೇರಿಸಿ ಈ ಕಾಂಬಿನೇಷನ್ನೇ ಸೆಟ್ ಆಗಲ್ಲ. ಇದು ಈ ಮೂರು ಜಾತಿಗಳು ಸೇರೋದೇ ಇಲ್ಲ ಅವು. ಒಂದು ಕಾಂಗ್ರೆಸ್ಸು, ಇನ್ನೊಂದು ಶಿವಸೇನೆ, ಈ ಕಡೆ NCP. NCP Congress ಸೇರ್ಬೋದು, ಈ ಶಿವಸೇನೆ ಜೊತೆ ಸೇರಿಸ್ಕೊಂಡು ಮಾಡೋಕ್ಕಾಗಲ್ಲ. ಆದರೆ ಶರದ್ ಪವಾರ್ ಮಾಡಿದರು.
ಹಾಗಂತ NarendraModi ಅವ್ರನ್ನ ಬಿಡಲ್ಲ, ಅವರ ಮಗಳನ್ನ ಸುಪ್ರಿಯಾ ಸುಳೆಯನ್ನು ಕಳಿಸಿದರು, ಕನ್ನಿಮೋಳೆಯನ್ನು ಕಳಿಸಿದ್ರಿ. DMK ಬೆಳಗ್ಗೆ ಎದ್ರೆ ಆತ ಟಾಯ್ಲೆಟ್ ಹೋಗೋಕ್ಕಿಂತ ಮುಂಚೆ MK Stalin Narendra ಮೋದಿಗೆ ಬೈಲಾರದೆ ಅವ್ನು ಟಾಯ್ಲೆಟ್ ಬರಲ್ಲ, ಮಲಬದ್ಧತೆ ಸಮಸ್ಯೆ ಇದೆ ಅವನಿಗೆ. ಮೋದಿ ಅವ್ರನ್ನ ಬೈದ್ರೆ ಮಾತ್ರ ಟಾಯ್ಲೆಟ್ ಆಗತ್ತೆ ಅವನಿಗೆ. ಅವರ ಮಲಸೋದರಿ ಆಕೆನಲ್ಲಿ ಕಳಿಸಿದ್ರು. ಯಾರನ್ನ ಕಳಿಸಿಲ್ಲ ಹೇಳಿ, ಎಲ್ಲರನ್ನೂ ಕಳಿಸಿದ್ರು. ಆದರೆ ನೀವು ಗಮನಿಸಬೇಕು, ಅಲ್ಲಿ AkhileshYadav ಅವರ 39 ಸಂಸತ್ ಸದಸ್ಯರಿದ್ದಾರೆ. ಅವ್ರದ್ದು ಹೈಯೆಸ್ಟ್, ಸೆಕೆಂಡ್ ಹೈಯೆಸ್ಟ್ ಅವರು. ಮೊದಲೇದು ಕಾಂಗ್ರೆಸ್ಸು 99, ಎರಡನೇ ಸೆಕೆಂಡ್ ಹೈಯೆಸ್ಟು ಅಖಿಲೇಶ್ ಯಾದವ್ನ ಸಮಾಜವಾದಿ ಪಾರ್ಟಿ. ಆ ಪಾರ್ಟಿ ಒಬ್ಬನೇ ಒಬ್ಬ ಸದಸ್ಯ ಈ ನಿಯೋಗದಲ್ಲಿ ಹೋಗಿಲ್ಲ. ಆಪರೇಷನ್ ಸಿಂಧೂರು ಕುರಿತಾದಂಥ ಮಾಹಿತಿಯನ್ನು ಎಲ್ಲ ದೇಶಗಳಿಗೆ ಹಂಚಲಿಕ್ಕೆ 33 ದೇಶಕ್ಕೆ 7 ತಂಡಗಳನ್ನು ಮಾಡಲಾಗಿತ್ತು. ಆ ತಂಡದಲ್ಲಿ ನಮ್ಮ ಸದಸ್ಯರು ಇರೋದು ಬೇಡ ಅಂತ ಅಖಿಲೇಶ್ ಯಾದವ್ ಕೇಳ್ಕೊಂಡ್ರು NarendraModi ಅವರಿಗೆ. ಕಾರಣ ಏನು ಹೇಳಿ? ಕಾರಣ ಏನಪ್ಪ ಅಂತಂದರೆ, ಒಂದು ವೇಳೆ ನಾವು ಹಂಗೆ ಹೋಗ್ಬಿಟ್ರೆ ಪಾಕಿಸ್ತಾನದ ವಿರುದ್ಧವಾಗಿ ನಾವೇನಾದರೂ ಹೇಳಲಿಕ್ಕೆ ವಿದೇಶಕ್ಕೆ ಹೋಗಿದ್ದೀವಿ ಅಂತ ಉತ್ತರ ಪ್ರದೇಶದ ಮುಸಲ್ಮಾನರಿಗೆ ಗೊತ್ತಾಗ್ಬಿಟ್ರೆ ನಾಳೆ ನಮ್ಗೆ ಓಟ್ ಹಾಕಂಗಿಲ್ಲ ಅವರು. ಅವ್ರು ಓಟ್ ಹಾಕದೇ ಇದ್ರೆ ನಾವು ಗೆಲ್ಲಂಗಿಲ್ಲ. ಅದಕ್ಕೆ ನಮ್ಮ ಬಾಂಧವರನ್ನು ನಾವು ನೋಯಿಸಿ ಈ ರೀತಿಯದಾದಂಥ ಅಭಿಯಾನಕ್ಕೆ, ಇಂಥ ಒಂದು ವಿದೇಶ ಪ್ರವಾಸಕ್ಕೆ ನಾನು ನಮ್ಮ ಸದಸ್ಯರನ್ನ ಕಳಿಸೋದಿಲ್ಲ. ಸ್ಪಷ್ಟವಾದಂಥ ಆತ ಮುಸಲ್ಮಾನರ ಪರವಾಗಿದೆ ಅನ್ನೋದು ಸ್ಪಷ್ಟವಾಗಿ ಪದೇ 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 ಸಾಬೀತುಪಡಿಸ್ತಾನೆ. ನಮ್ಮ ಪಕ್ಷದವರು ನಾವು ಹಿಂದೂಗಳ ಪರವಾಗಿದ್ದೀವಿ ಅಂತ ಹೇಳಲಿಕ್ಕೆ ಮುಜುಗರ ಪಟ್ಕೋತಾರೆ. YogiAdityanath ಅಂತವರು ಇದನ್ನೆಲ್ಲ ಹಿಮ್ಮೆಟ್ಟಿಸಿ ಮುಂದೆ ಒಂದು ಹೆಜ್ಜೆಯನ್ನಿಟ್ಟು ನಾನು ಹಿಂದೂಗಳ ಪರವಾಗಿ ಅಂತ ಪದೇ ಪದೇ ಹೇಳ್ತಾರೆ. ಮತ ಹಾಕದೇ ಇದ್ರೂ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ. YogiAdityanath ಮಾಡಿದಂಥ ಒಂದು ದೊಡ್ಡ ಕೆಲಸವನ್ನು ನಿಮ್ಗೆ ಹೇಳಬೇಕಿದೆ. ಯಾವುದು ಅಖಿಲೇಶ್ ಯಾದವ್ ಗೊತ್ತೇ ಆಗಲ್ಲ. ಏನಪ್ಪ ಅಂದರೆ, ನೀವೇನು ಬಿಹಾರದ ಮೂಲಕ ನೇಪಾಳ ಹೋಗ್ತಿರಲ್ಲ, ಹೈವೇದ ಎರಡೂ ಬದಿಗೆ ನಿಮಗೆ ದರ್ಗಾಗಳು, ಮಸೀದಿಗಳು, ಆಮೇಲೆ ಪ್ರಾರ್ಥನೆ ಮಾಡಲಿಕ್ಕೆ ದೊಡ್ಡ ಜಾಗ, ಈದ್ಗಾಗಳು, ಅವನ್ನೆಲ್ಲ ಬಿಟ್ಟಿದ್ದಾರೆ. ಯಾವುದಾದ್ರೂ ಒಂದು ಮರ ಸಿಕ್ಕರೆ ಅದಕ್ಕೊಂದು ಹಸಿರು ಜೆಂಡ ಹಾಕ್ಬಿಡೋರು. ಯಾವ ಮಟ್ಟಿಗೆ ಇದು ಸಾಂಕ್ರಾಮಿಕ ಆಗಿತ್ತು ಅಂತಂದರೆ, ಹೈವೇ ಎಡಬಲದಲ್ಲಿರುವಂಥ ಎಲ್ಲ ಜಾಗನೂ ಅವ್ರಿಗೆ ಸೇರಿದ್ದು ಅನ್ನೋ ರೀತಿಯಲ್ಲಿತ್ತು. ಕಳೆದ 1.5-2 ತಿಂಗಳಿಂದ ನಿರಂತರವಾಗಿ YogiAdityanath ಆ ಇಡೀ ಭಾಗದಲ್ಲಿರುವಂಥ ಅಕ್ರಮವಾಗಿರುವಂಥ ದರ್ಗಾಗಳು, ಮಸೀದಿಗಳು, ಈದ್ಗಾಗಳು ಎಲ್ಲವನ್ನೂ ನೆಲಸಮ ಮಾಡಿದ್ದಾರೆ. ಯಾವ ಸುಪ್ರೀಂ ಕೋರ್ಟು ಏನು ಮಾಡೋಕ್ಕಾಗಲ್ಲ, ಯಾವ ಯಾವ ವಕ್ಫ್ ಕಾಯ್ದೆನೂ ಏನು ಮಾಡೋಕ್ಕಾಗಲ್ಲ. ಲೀಗಲ್ ಯಾವುದಿದೆ ಅದು ಉಳಿಯತ್ತೆ, ಯಾವುದಿಲ್ಲ ಅದು ಬಿಡತ್ತೆ. ಹಾಗಂತ ಅಲ್ಲಿಯ ಜನ ಯಾರಾದರೂ ರೊಚ್ಚಿಗೆದ್ದು ಏನಾದರೂ ಪ್ರತಿಭಟನೆ ಮಾಡಿದಾರಾ, ಬೆಂಕಿ ಹಚ್ಚಿದಾರಾ, ಯಾರ ಮೇಲೆ ದಾಳಿ ಮಾಡಿದಾರ? ಯಾಕೆ ಮಾಡಿಲ್ಲ? ಯಾಕೆ ಮಾಡಿಲ್ಲ ಅಂದ್ರೆ ಆ ರೀತಿಯಾದಂಥ ಕೆಲಸ ಮಾಡೋದಲ್ಲ, ದುಷ್ಕರ್ಮ ಮಾಡೋದಲ್ಲ, ಆ ರೀತಿಯದಾದಂಥ ಪ್ರಯತ್ನವನ್ನು ಮಾಡಿದರೆ ಮುಂದಿನ ಕ್ಷಣದಲ್ಲಿ ಆತ ಜೈಲಲ್ಲಿರ್ತಾನೆ. ಆ ರೀತಿ ಪೊಲೀಸರಿಗೆ ತರಬೇತಿ ಇದೆ. ಪೊಲೀಸರು ಆ ಕೆಲಸ ಮಾಡದೇ ಇದ್ರೆ ಅವರಿಷ್ಟು ಸಸ್ಪೆಂಡ್ ಆಗ್ತಾರೆ. ಇದು YogiAdityanath ಶೈಲಿ. ಇದನ್ನು AkhileshYadav ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲನಾಗಿದ್ದಾನೆ. ಆತೇನು ತಿಳ್ಕೊತಾನೆ, ನಾವು ಚಿನ್ನದ ಪ್ರತಿಮೆ ನಿಲ್ಲಿಸ್ತೇನೆ ಅಂತ ಹೇಳಿದ ತಕ್ಷಣ ಉತ್ತರ ಪ್ರದೇಶದ ಜನ ನನಗೆ ಓಟ್ ಹಾಕಿಬಿಡ್ತಾರೆ ಅಂತ ಆತ ತಿಳ್ಕೊಂಡಿದ್ದಾನೆ. ಯಾರಿಗೆ ವಿರಾಸತ್ತಲ್ಲಿ ಅಧಿಕಾರ ಬರುತ್ತೋ, ಅಂದರೆ ಪರಂಪರೆ, ಅಂದರೆ ಅವರ ಅಪ್ಪ ಅಜ್ಜ ಅವರಿಂದ ಅಧಿಕಾರ ಬಂದಿರುತ್ತೋ ಅವರಿಗೆ ಜನರ ನಾಡಿ ಮಿಡಿತ ಅರ್ಥ ಆಗೋದಿಲ್ಲ. ಇದು ರಾಹುಲ್ ಗಾಂಧಿಗೂ ಅನ್ವಯ ಆಗುತ್ತೆ, ಉಳಿದ ಎಲ್ಲ ನಮ್ಮ ರಾಜಕಾರಣಿಗಳಿದಾರಲ್ಲ ಅವ್ರಿಗೂ ಇದು ಅರ್ಥ ಆಗಬೇಕು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.